ಡ್ರೀಮ್ಲ್ಯಾಂಡ್ ಕಾಡಲ್ಲಿ ವಾತಾವರಣ ತುಂಬಾ ಚೆನ್ನಾಗಿತ್ತು. ಆ ದಿನ ಬಿಸಿಲಿರ್ಲಿಲ್ಲ, ತುಂಬಾ ತಣ್ಣಗೆ ಗಾಳಿ ಬರ್ತಿತ್ತು. ಅರೇ ವಾ, ಇವತ್ತು ವಾತಾವರಣ ಎಷ್ಟ್ ಚೆನ್ನಾಗಿದೆ! ಐವತ್ತು ಡಿಗ್ರಿಯ ಬಿಸಿಲನ್ನು ಅನುಭವಿಸಿದ ನಂತರ ಇವತ್ತು ತುಂಬಾ ನೆಮ್ಮದಿಯಾಗಿದೆ, ತುಂಬಾ ಸಂತೋಷವಾಗಿದೆ. ಕಾಡಲ್ಲಿ ಎಲ್ಲಾ ಪಕ್ಷಿಗಳು ತುಂಬಾ ಸಂತೋಷವಾಗಿರುತ್ತೆ, ಆದ್ರೆ ಸೋನು ಮಾತ್ರ ತುಂಬಾನೇ ಬೇಜಾರಾಗಿರುತ್ತೆ.
ಈಗ್ಲೂ ಇಷ್ಟು ಮೋಡ ಮತ್ತೆ ಚಳಿನಾ? ಮತ್ತೆ ಮಳೆ ಬಂದ್ರೆ ಏನಾಗುತ್ತೋ?
ಹಂಗಂತ ಯೋಚನೆ ಮಾಡಿ ಟೀನು ಪಕ್ಷಿ ಹತ್ರ ಅದು ಹೋಗುತ್ತೆ.
ಅರೆಯೋ ಟೀನು ಹಕ್ಕಿ, ಮನೇಲೇನಾದ್ರೂ ತಿನ್ನಕ್ಕಿದ್ಯಾ? ಆಕ್ಚುಲಿ ನನ್ನ ರೆಕ್ಕೆಗೆ ನೋವಾಗಿದೆ, ಹಾಗೆ ಆಹಾರ ಹುಡ್ಕೊಂಡೋಗೋಕ್ಕಾಗ್ತಿಲ್ಲ.
ಕ್ಷಮ್ಸಿ ಪಾರಿವಾಳ ಅಣ್ಣ, ನಾವು ಬರೀ ನಮ್ಗೆ ಮತ್ತೆ ನಮ್ ಮಕ್ಕಳಿಗೆ ಮಾತ್ರ ಆಹಾರ ಹುಡುಕೊಂಡ್ ತರ್ತೀವಿ, ಮತ್ತೆ ಅವತ್ತಿನ ದಿನ ಅದನ್ನ ತಿಂದು ಮಲ್ಕೋತೀವಿ.
ಅದ್ರರ್ಥ ನಿಮಗೆ ಒಂದಿನಕ್ಕಾಗುವಷ್ಟು ಮಾತ್ರ ತರ್ತೀಯಾ? ಮತ್ತೆ ಅದಾದ ನಂತರ ನಾಳೆಗೇನೂ ತರಲ್ವಾ ನೀನು?
ಅರೆ ಸೋನು, ಯಾಕೆ ನನ್ನ ಹೆಂಡ್ತಿಗೆ ಟೆನ್ಷನ್ ಕೊಡ್ತಿದ್ಯಾ? ನಾಳೆದು ನಾಳೆ ನೋಡೋಣ. ಇವತ್ತು ನೋಡಿದ್ರೆ ತಲೆ ತಿರುಗುತ್ತೆ, ಮತ್ತೆ ಮಲ್ಗಲ್ಲ. ಹಾ.
ಸೋನು ಮತ್ತೆ ಏನು ಹೇಳೋದೇ ಇಲ್ಲ. ಆಮೇಲೆ ಚಿಂಕಿ ಮೇನಾ ಹತ್ರ ಹೋಗುತ್ತೆ.
ಚಿಂಕಿ ಅಕ್ಕ, ತುಂಬಾ ಹೊಟ್ಟೆ ಹಸಿತಿದೆ, ತಿನ್ನಕ್ಕೇನಾದ್ರೂ ಇದ್ರೆ ಕೊಡ್ತೀಯಾ?
ಪಾರಿವಾಳ ಅಣ್ಣ, ಮುಂಚೆನೆ ಬಂದಿದ್ರೆ ನಮ್ ಜೊತೆನೆ ನಿಮ್ಗೆ ಸ್ವಲ್ಪ ಆಹಾರ ಕೊಡ್ತಿದ್ವಿ, ಆದ್ರೆ ಈಗ ನಾವೆಲ್ಲರೂ ತಂದ ಆಹಾರ ತಿಂದು ಮುಗಿಸ್ಬಿಟ್ವಿ. ಅದನ್ ಕೇಳಿಸ್ಕೊಂಡು ಅದು ಮುಂದೆ ಹೋಗ್ಬಿಡುತ್ತೆ. ಈ ರೀತಿ ಅದು ಎಲ್ಲಾ ಮನೆಗಳಿಗೂ ಹೋಗುತ್ತೆ. ಅದಕ್ಕೆ ಯಾರು ನಾಳೆ ಬಗ್ಗೆ ಯೋಚನೆ ಮಾಡುವಂತಹ ಪಕ್ಷಿಗಳು ಅದಕ್ಕೆ ಸಿಕ್ಕೇ ಇಲ್ಲ. ಅದಕ್ಕೆ ಅದು ತುಂಬಾ ಬೇಜಾರ್ ಮಾಡ್ಕೊಂಡು ನದಿಯ ಬಳಿ ಬಂದು ಕುತ್ಕೊಂಡು ಯೋಚನೆ ಮಾಡಕ್ ಶುರು ಮಾಡುತ್ತೆ.
ಅಲ್ಲ, ಕಾಡಲ್ಲಿ ಮಳೆ ಬಂದ್ರೆ ಆಗ ಇವ್ರಿಗೆ ಹೊರಗೋಗೋಕ್ಕಾಗ್ದಿದ್ರೆ ಮತ್ತೆ ಏನ್ ತಿಂತಾರೆ ಇವರೆಲ್ಲ? ಇವರಂತೂ ನಾಳೆ ಟೆನ್ಷನೇ ಮಾಡಲ್ಲ. ಹೀಗಾದ್ರೆ ನಮ್ಮ ಕಾಡಂತೂ ಹೊಟ್ಟೆಗ್ ತಿಂದೇನೆ ಸತ್ತೋಗುತ್ತೆ ಮಳೆಗೆ. ಮತ್ ನಾನೊಬ್ನೇ ಏನ್ ಮಾಡ್ಲಿ?
ಅದರ ಮನಸ್ಸಲ್ಲಿ ಇದೇ ಪ್ರಶ್ನೆ ಓಡ್ತಾ ಇರುತ್ತೆ. ತುಂಬಾ ಹೊತ್ತು ಅದು ಅಲ್ಲೇ ಕುತ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರುತ್ತೆ. ಸಡನ್ ಆಗಿ ಅದ್ರ ಮುಂದೆ ಒಂದು ದೇವತೆ ಬರ್ತಾಳೆ. ಸೋನು ಪಾರಿವಾಳ, ನೀನ್ ಯಾಕೆ ಅಷ್ಟು ಬೇಜಾರಾಗಿದೀಯಾ?
ಅರೆ, ನೀವಂತೂ ಯಾರೋ ದೇವ್ರ ಕಾಣ್ತೀರಾ. ನಮಸ್ತೆ ದೇವಿ.
ನೀನು ಬೇಜಾರಾಗ್ತಿರೋದು ನನಗೆ ಕೇಳಿಸ್ತಿತ್ತು. ನೀನು ಬೇಜಾರ್ ಮಾಡ್ಕೊಳ್ಳಿರೋದನ್ನ ಕೇಳಿಸ್ಕೊಂಡು ನನ್ ಕೈಲಿ ಇಲ್ಲಿ ಬರಕ್ಕಾಗ್ದೇ ಇರಕ್ಕಾಗ್ಲಿಲ್ಲ. ಹೇಳು, ನಿನ್ನ ಕಷ್ಟಕ್ಕೆ ಕಾರಣವೇನು?
ತಾಯಿ, ನಮ್ಮ ಕಾಡಿನ ಪ್ರಾಣಿಗಳೆಲ್ಲ ಆರಾಮಾಗಿದ್ದಾವೆ. ಇನ್ನು ಕೆಲವೇ ದಿನದಲ್ಲಿ ಮಳೆ ಬರುತ್ತೆ. ಇವರಿಗದ್ರ ಟೆನ್ಷನೇ ಇಲ್ಲ. ಮಳೆಗೆ ಇವರು ಎಲ್ಲಿಗೂ ಹೋಗಕ್ಕಾಗ್ದಿದ್ರೆ ಹೊಟ್ಟೆಗೇನ್ ತಿಂತಾರೆ, ಮತ್ತೆ ಹೇಗ್ ಬದುಕಿರ್ತಾರೆ ಹೇಳಿ? ನಂಗಿದೇನೆ ತುಂಬಾ ಟೆನ್ಷನ್ ಆಗ್ತಿದೆ.
ಅದನ್ ಕೇಳಿಸ್ಕೊಂಡು ದೇವತೆ ಯೋಚನೆ ಮಾಡ್ಕೊಂಡು ಹೀಗಂತಾಳೆ, ನೀನು ಇಲ್ಲಿಂದ ಹೋದ ನಂತರ ನಿನ್ನ ಮನೆ ಇರುವ ಮರದ ಮೇಲೆ ಅಲ್ಲಿ ಖಾಲಿ ಬುಟ್ಟಿ ಸಿಗುತ್ತೆ.
ಖಾಲಿ ಬುಟ್ಟಿನ? ಅದ್ರಿಂದ ನನ್ನ ಸಮಸ್ಯೆ ಹೇಗ್ ಸಾಲ್ವ್ ಆಗುತ್ತೆ?
ಆಮೇಲೆ ಆ ದೇವಿ ಸೋನು ಪಾರಿವಾಳನ ಕಿವಿಯಲ್ಲಿ ಒಂದು ವಿಷಯ ಹೇಳಿ ಮಾಯ ಆಗ್ತಾಳೆ. ಸೋನು ಪಾರಿವಾಳ ಆಹಾರ ಹುಡುಕೊಂಡು ಹೋಗುತ್ತೆ. ತುಂಬಾ ದೂರ ಹೋದ್ಮೇಲೆ ಅದಕ್ಕೊಂದು ಚೇಪೆಕಾಯಿ ಮರ ಸಿಗುತ್ತೆ.
ದೇವ್ರು ದೊಡ್ಡವನು, ಒಂದಾದ್ರೂ ಮರ ಕಾಣಿಸ್ತು.
ಆ ಮರದಿಂದ ಅದು ಚೇಪೆಕಾಯನ್ನ ತಿನ್ನುತ್ತೆ. ಆಮೇಲೆ ಆ ಮರದಿಂದ ಒಂದು ಎಲೆಯನ್ನು ಕಿತ್ಕೊಂಡು ಹೋಗುತ್ತೆ. ಅದು ಅದರ ಮನೆ ಕಡೆ ಬಂದಾಗ ಎಲ್ಲಾ ಪಕ್ಷಿಗಳು ಅದನ್ನ ತುಂಬಾ ವಿಚಿತ್ರವಾಗಿ ನೋಡಕ್ ಶುರು ಮಾಡ್ತವೆ.
ಏ, ಈ ಸೋನು ತಲೆ ಕೆಟ್ಟಿದಾನ ಹೇಗೆ? ಎಲೆನ ತಕೊಂಡೋಗ್ತಿದ್ದಾನೆ.
ಪಕ್ಷಿ ಅದರ ಮರದ ಬಳಿ ಹೋಗಿದ ತಕ್ಷಣ ಅದಕ್ಕೆ ಅಲ್ಲಿ ಒಂದು ಬುಟ್ಟಿ ಕಾಣಿಸುತ್ತೆ. ಆ ಬುಟ್ಟಿಯಲ್ಲಿ ಅದು ಆ ಎಲೆಯನ್ನು ಹಾಕುತ್ತೆ. ಇದನ್ನೆಲ್ಲ ನೋಡಿ ಆ ಪಕ್ಷಿಗಳು ಆಶ್ಚರ್ಯ ಪಡ್ತವೆ. ಇದೇ ರೀತಿ ದಿನ ಸೋನು ಏನ್ ಮಾಡುತ್ತಂದ್ರೆ ಒಂದೊಂದು ಎಲೆಯನ್ನು ತಗೊಂಡ್ ಬಂದು ಆ ಬುಟ್ಟಿಯಲ್ಲಿ ಹಾಕ್ತಾ ಇರುತ್ತೆ.
ಸೋನು ಹಕ್ಕಿ, ನೀನಂತೂ ಈಗ ಇಪ್ಪತ್ತು ಎಲೆನ ಹಾಕಾಗಿದೆ ಅನ್ಸುತ್ತೆ. ಆದ್ರೆ ಈ ಎಲೆನ ಯಾಕೆ ಒಟ್ಟಾಕ್ತಿದ್ಯಾ?
ಎಲ್ಲ ಹಕ್ಕಿಗಳ ಸರಿಯಾಗಿ ಕೇಳಿ, ಈ ಬುಟ್ಟಿನ ತುಂಬೋದು ನನ್ನೊಬ್ಬನ ಕರ್ತವ್ಯ ಅಲ್ಲ. ನೀವು ಇವತ್ತಿಂದ ಯಾವುದೇ ಫಲ ತಿಂದ್ರೂ ಅದ್ರ ಎಲೆನ ಇದಕ್ಕೆ ಹಾಕ್ಬೇಕು. ಗೊತ್ತಾಯ್ತಾ ನಿಮಗೆ? ನಾನಿಲ್ಲೆಲ್ಲರಕ್ಕಿಂತ ದೊಡ್ಡವನು, ನನ್ನ ಮಾತನ್ನ ನೀವು ಕೇಳಲೇಬೇಕು.
ಹಾ, ದೊಡ್ಡವನು ನೀನೆ, ತಲೆನೋ ಕೆಟ್ಟಿದೆ ನಿಂಗೆ. ಸರಿ, ಹಾಗಾದ್ರೆ ನಿನ್ನ ಮಾತನ್ನ ನೋಡ್ತೀವಿ.
ಆ ದಿನದಿಂದ ಎಲ್ಲಾ ಪಕ್ಷಿಗಳು ಯಾವ ಮರದಲ್ಲಿ ಹಣ್ಣನ್ನು ತಿಂತವೋ ಆ ಮರದ ಎಲೆಯನ್ನು ತಗೊಂಡ್ ಬಂದು ಅದ್ರಲ್ಲಿ ಹಾಕ್ತಿದ್ವು.
ಗೆಳೆಯರೇ, ಈ ಮಳೆಗೆ ನಾವು ಬೇರೆ ಕಾಡಿಗೆ ಹೋಗಿ ಏನು ತಿನ್ನಕ್ ತರಕ್ಕಾಗಲ್ಲ. ನೆಲದ ಮೇಲೆ ನೀರು ತುಂಬಿದೆ, ದಾರಿನೂ ನಮಗೆ ಮಿಸ್ ಆಗುತ್ತೆ.
ಸರಿಯಾಗಿ ಹೇಳ್ದೆ ನೀನು. ಈಗ ಮಳೆ ನಿಂತ ನಂತರನೇ ಏನಾದ್ರೂ ಮಾಡಕ್ಕಾಗುತ್ತೆ. ಎಲ್ಲಾ ಪಕ್ಷಿಗಳು ಕಾಯ್ತಾ ಇರ್ತವೆ, ಆದ್ರೆ ಮಳೆ ಮಾತ್ರ ನಿಲ್ಲೋ ತರನೇ ಇಲ್ಲ. ಎಲ್ಲಾರು ತುಂಬಾ ಹಸುವಿನಿಂದ ನರ್ಲಾಡ್ತಾ ಇರ್ತಾರೆ. ಏನ್ ಮಾಡೋದಂತ ಅರ್ಥ ಆಗಲ್ಲ. ಆಗ ಸೋನು ಪಕ್ಷಿ ಕೂಡ ಅಲ್ಲಿ ಬಂದು ಕುತ್ಕೊಳ್ಳುತ್ತೆ.
ಹೇಳಿ, ಏನು ಟೆನ್ಷನಲ್ಲಿದ್ದೀರಾ ನೀವು?
ನೀನ್ ಸರಿಯಾಗಿ ಹೇಳ್ದೆ ಸೋನು. ನಾವು ಇವತ್ತಿನ ಬಗ್ಗೆ ಮತ್ತೆ ನಾಳೆ ಬಗ್ಗೆನೂ ಆಲೋಚನೆ ಮಾಡಬೇಕಿತ್ತು. ಇವತ್ತು ನಾವೆಲ್ಲ ಹಸುವೆಯಿಂದ ಇದ್ದೀವಿ. ನಿನ್ನ ಮಾತು ಕೇಳಿದಿದ್ರೆ ನಾವೆಲ್ಲ ಈ ಪರಿಸ್ಥಿತಿಗೆ ಬರ್ತಿರ್ಲಿಲ್ಲ.
ನನಗೆ ಗೊತ್ತಿತ್ತು ಇದೆಲ್ಲ ನಿಮಗೆ ಗೊತ್ತಾಗುತ್ತೆ ಟೈಮ್ಗೆ ಅಂತ. ಹಾ, ಈಗಂತೂ ತುಂಬಾ ಟೈಮ್ ಆಯ್ತು, ಇನ್ನಂತೂ ನೀವು ಸಾಯೋದೇ ಅಷ್ಟೇ.
ಅಣ್ಣ, ಈ ಸಾರಿ ನಾವೇನಾದ್ರೂ ಜೀವಂತವಾಗಿದ್ರೆ ನೀವ್ ಹೇಳೋ ಮಾತನ್ನು ಖಂಡಿತ ನಾವ್ ಇನ್ಮೇಲೆ ಕೇಳ್ತೀವಿ.
ನೀವಂತೂ ಈಗ ಬದ್ಲಾಗಿ ಆಯ್ತಲ್ವಾ? ಹಾಗಾದ್ರೆ ಇನ್ನು ನಾನು ಹೇಳ್ತೀನಿ ಆ ಬುಟ್ಟಿಲಿ ನಾನು ಯಾಕೆ ಎಲೆನಾಕ್ತಿದ್ದೆ ಅಂತ.
ಎಲ್ಲ ಪಕ್ಷಿಗಳು ಸೇರಿ ಸೋನು ಜೊತೆಗೆ ಆ ಮರದ ಬಳಿ ಹೋಗ್ತವೆ. ಅಲ್ಲೋಗ್ ನೋಡಿದ ತಕ್ಷಣ ಅವರು ತುಂಬಾನೇ ಶಾಕ್ ಆಗ್ತಾರೆ. ಅವ್ರಿಗೆ ಆಶ್ಚರ್ಯವಾಗಿರುತ್ತೆ. ಅವರು ತುಂಬಾನೇ ಸಂತೋಷ ಪಡ್ತಾರೆ. ಇಷ್ಟು ದಿನದಿಂದ ಎಲೆಗಳನ್ನು ತಂದು ಸೇವ್ ಮಾಡಿಟ್ಟಿರುವ ಆ ಬುಟ್ಟಿಯಲ್ಲಿ ಅವರು ಇವತ್ತು ತುಂಬಾ ಹಣ್ಣುಗಳನ್ನು ನೋಡಿ ಆಶ್ಚರ್ಯ ಪಡ್ತಾರೆ.
ಇದೆಲ್ಲ ಹೇಗಾಯ್ತು? ಏನಿದು ವಿಚಿತ್ರ?
ನನಗೇನು ಅರ್ಥನೇ ಆಗ್ತಾ ಇಲ್ಲ.
ಆ ದಿನ ನಂಗೆ ಗೊತ್ತಾಯ್ತಲ್ವಾ ನಿಮಗೆ ನಾಳೆಯ ಬಗ್ಗೆ ಟೆನ್ಷನೇ ಇಲ್ಲ ಅಂತ. ನಾನು ಕೆರೆ ಹತ್ರ ಹೋಗಿ ಸುಮ್ಮನೆ ಕುತ್ಕೊಂಡಿದ್ದೆ. ಆಗ ನನ್ನ ಎದುರಿಗೆ ಒಬ್ಳು ದೇವಿ ಬಂದು ಈ ಬುಟ್ಟಿನ ನನಗ್ ಕೊಟ್ಲು.
ಯಾವ ಮರದಲ್ಲಿ ನೀನು ಹಣ್ಣುಗಳನ್ನು ತಿಂತೀಯೋ ಆ ಮರದ ಎಲೆಗಳನ್ನು ತಂದು ಆ ಬುಟ್ಟಿಯಲ್ಲಿ ನೀನ್ ಹಾಕ್ಬೇಕು. ಇದೇ ರೀತಿ ನೀನು ದಿನಾ ಮಾಡ್ಬೇಕು. ಮಳೆಗಾಲ ಬಂದ ನಂತರ ಮಳೆಯ ಹನಿಗಳು ಬುಟ್ಟಿಯ ಎಲೆ ಮೇಲೆ ಬಿದ್ದಿದ ತಕ್ಷಣ ಆಗ ಒಂದು ಎಲೆಗೆ ಬದಲಾಗಿ ಆ ಬುಟ್ಟಿಯಲ್ಲಿ ಹತ್ತು ಹಣ್ಣುಗಳು ಬರುತ್ತೆ. ನೀನು ಯಾವ ಯಾವ ಮರದ ಎಲೆಗಳು ತರ್ತೀಯೋ ಆ ಹಣ್ಣುಗಳು ಬರುತ್ತೆ.
ಅದಕ್ಕೆ ನಾನು ಯಾವಾಗ ಯಾವ ಫಲನ ತಿಂತೀನಿ ಅದ್ರ ಎಲೆನ ತಂದು ಇಲ್ಲ ಹಾಕ್ತಿದ್ದೆ. ನೀವು ಕೂಡ ನಾನ್ ಹೇಳಿದ್ದಕ್ಕೆ ಅದನ್ನ ಮಾಡಕ್ ಶುರು ಮಾಡಿದ್ರಿ. ಅದ್ರಿಂದಾಗೇನೆ ಮಳೆ ಬಂದ ಕೂಡ್ಲೆ ಇದು ತುಂಬೋಯ್ತು.
ಅರೆ ವಾ, ಹೊಟ್ಟೆ ಖಾಲಿ ಇರ್ಬೇಕಂತಿಲ್ಲ ಇನ್ನು. ತುಂಬ ಧನ್ಯವಾದಗಳು ನಿನಗೆ.
ಹಾ, ಮುಂದಿನ ವರ್ಷ ಆಹಾರನ ನೀವು ಎಲ್ಲ ಕೂಡಿಟ್ಟಿರ್ತೀರ. ಈ ಬುಟ್ಟಿಯಂತೂ ಮಳೆಗಾಲ ಆದ ಕೂಡ್ಲೆ ಮಾಯ ಆಗೋಗುತ್ತೆ.
ಹಾ ಸೋನು, ನೀವು ಹೇಳಿದಾಗೇನೆ ನಾವು ಕೇಳ್ತೀವಿ ಮತ್ತೆ ಆಹಾರನ ಕೂಡಿಡ್ತೀವಿ.
ಅದರ ನಂತರ ಎಲ್ಲ ಪಕ್ಷಿಗಳು ಆ ಬುಟ್ಟಿಯಲ್ಲಿ ಹಣ್ಣುಗಳನ್ನು ಎತ್ಕೊಂಡು ಆಮೇಲೆ ತಿನ್ನಕ್ಕೆ ಶುರು ಮಾಡ್ತವೆ. ಅವರೆಲ್ಲರೂ ಸಂತೋಷವಾಗಿ ಆಹಾರ ತಿಂತಿರೋದನ್ನ ನೋಡಿ ಸೋನು ಪಾರಿವಾಳ ತುಂಬಾನೇ ಸಂತೋಷ ಪಡುತ್ತೆ.